ಟನಲ್ಲು ಕೂಡ ಕರೆದಿದ್ದೀನಿ. ಹೆಬ್ಬಾಳಿಂದ ಹಿಡಿದು ನಿಮ್ಮ ಸಿಲ್ಕ್ ಬೋರ್ಡ್ ಜಂಕ್ಷನ್ವರೆಗೂ 17.5 ಕಿಲೋಮೀಟ್ರು ಒಳಗಡೆ, ಅದು 18 ಕೋಟಿ ರೂಪಾಯಿ ಆಗ್ತದೆ. ಇನ್ನೊಂದು ಈ ಕಡೆ ಮೈಸೂರು ರೋಡಿಂದ KR ಪುರಂವರೆಗೂ ಕೂಡ ಈಗಾಗಲೇ ಪ್ಲಾನಿಂಗ್ ಆಗಿದೆ. ದುಡ್ಡಿನ ವ್ಯವಸ್ಥೆ ಭಾಳ ಕಷ್ಟ. 5 ಗ್ಯಾರಂಟಿ ಚೇರ್ಮನ್ಗಳೆಲ್ಲ ಕೂತ್ಬಿಟ್ಟವ್ರೆ ಸ್ಟೇಜ್ ಮೇಲೆ. ಎಲ್ಲರಿಗೂ ಕೂಡ ಹೆಣ್ಮಕ್ಳಿಗೆಲ್ಲ ಫ್ರೀಯಾಗಿ ಬಸ್ಸಲ್ಲಿ ಓಡಾಡಿಸ್ತಾ ಇದ್ದೀವಿ. ಎಲ್ಲ ನಿಮ್ಮ ಮನೇಲಿರೋರಿಗೆಲ್ಲ, ಕೆಲವರು ನಾನು ನಿಮ್ಗಿಲ್ದೇ ಇರ್ಬೋದು, ಮನೆ ಯಜಮಾನರಿಗೆಲ್ಲ 2,000 ಕೊಡ್ತಾ ಇದೀವಿ. ಒಟ್ಟು 53-54 ಸಾವಿರ ಕೋಟಿ ರೂಪಾಯಿ ಅದಕ್ಕೆ ಕೊಡ್ತಾ ಇದ್ದೀವಿ. ವಿದ್ಯುತ್ ಶಕ್ತಿ ಫ್ರೀಯಾಗಿ ಯೂನಿಟ್ವರೆಗೂ ಕೊಡ್ತಾ ಇದ್ದೀವಿ. ಕೆಲವ್ರು ನಿಮಗೂ ಅನುಕೂಲ ಆಗ್ತಾ ಇರ್ಬೋದು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಸೊ ಹಿಂಗೆ ಏನೋ ಒಂದು ನಾವು ಜನರಿಗೆ ಬದುಕನ್ನು ಕಟ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ಅವೆಲ್ಲ ಕೂಡ ಕೊಟ್ಟು ಇವತ್ತು ಸರ್ಕಾರ ಕೂಡ ಅಭಿವೃದ್ಧಿನೂ ಆಗ್ತಾ ಇದೆ, ಈ ಕೆಲಸ ಕೂಡ ಮಾಡ್ತಾ ಇದ್ದೀವಿ. ಮುಂದಕ್ಕೆ ಅನೇಕ ಕಾರ್ಯಕ್ರಮ ಮಾಡಬೇಕು ಬೆಂಗಳೂರು ನಗರಕ್ಕೆ. ಈಗ ಹೊಸ ಸಿಸ್ಟಮ್ ಮಾಡಿದ್ದೀನಿ. ಕೆಲವು ಖಾತೆಗಳೆಲ್ಲ ಮಿಸ್ಯೂಸ್ ಆಗ್ತಾ ಇತ್ತು. ಡಾಕ್ಯುಮೆಂಟ್ ಎಲ್ಲ ಪ್ರಾಪರ್ಟೀಸ್ನೆಲ್ಲ ಸ್ಕ್ಯಾನ್ ಮಾಡಿಸ್ತಾ ಇದ್ದೀನಿ. ಸ್ವಲ್ಪ ಇರಪ್ಪ, ಪ್ರಾಪರ್ಟಿಗಳೆಲ್ಲ ಸ್ಕ್ಯಾನ್ ಮಾಡಿಸ್ತಾ ಇದ್ದೀನಿ. ಸ್ಕ್ಯಾನ್ ಮಾಡಿಸ್ಬಿಟ್ಟು ಕಂಪ್ಯೂಟರೈಸ್ ಮಾಡಿಸ್ತಾ ಇದ್ದೀನಿ. ಮಾಡೋ ಎಲ್ಲರಿಗೂ ಕೂಡ ಈ ಖಾತೆ ಕೊಡಿಸ್ಬೇಕು ಅಂತ. ಯಾಕೆಂದ್ರೆ ಆ ಮನೆ ಬಿಲ್ಡಿಂಗ್ ಫೋಟೋ ಪ್ಲಸ್ ಅವ್ರ ಫೋಟೋ, ಕುಟುಂಬದವ್ರ ಫೋಟೋ ಇಟ್ಟು ನೀವೇ ಲಾಗಾನ್ ಮಾಡಿಕೊಂಡು ನೀವೇ ನಿಮ್ಮ ಆಸ್ತಿಗಳನ್ನ ನೀವು ನೋಡ್ಕೊಳ್ಬೇಕು. ಹಿಂದೆ ಕೃಷ್ಣ ಅವ್ರ ಕಾಲದಲ್ಲಿ ಪಾಣಿಗಳಿಗೆ ಭೂಮಿ ಅಂತ ಒಂದು ಕಾರ್ಯಕ್ರಮ ಇಟ್ಟಿದ್ದು. ಹಂಗೆ ನೀವು ಕೂಡ ನಿಮ್ಮ ಆಸ್ತಿಗಳಿಗೆಲ್ಲ ಸ್ಕ್ಯಾನ್ಗಳು ಮಾಡಿಕೊಂಡು ಈ ಖಾತಾ ತಾವು ಮಾಡ್ಕೊಳ್ಬೇಕು. ಯಾಕೆಂದ್ರೆ ಗೊತ್ತಿರಲ್ಲ ನಿಮ್ಮ ಹೆಸರೆಲ್ಲ ಎಲ್ಲಾಗಿರ್ತದೋ ಏನೋ, ಪಾರ್ಟಿ ಡಿವಿಷನ್ಸು, ಫ್ಯಾಮಿಲಿ ಡಿವಿಷನ್ಸ್ ಎಲ್ಲ ದೊಡ್ಡ ಸಮಸ್ಯೆಗಳೆಲ್ಲ ಬಂದ್ಬಿಡ್ತದೆ. ಅದಕ್ಕೆ ನಿಮ್ಗೆಲ್ಲ ಕೂಡ ಮಾಡಬೇಕು ಅಂತ. ಆಮೇಲೆ ಎ ಖಾತಾ, ಬಿ ಖಾತಾ, ಕೆಲವು ಬಿ ಖಾತಾ ಇದೆ, ಕೆಲವು ಎ ಖಾತಾ ಇದೆ. ಎಲ್ಲರೂ ಏನೇನು ಒದಗಿಸ್ಕೊಡ್ಬೇಕು ಎಲ್ಲ ಫೆಸಿಲಿಟೀಸ್ ಒದಗಿಸ್ಕೊಟ್ಬಿಟ್ಟಿದ್ವಿ. ಸ್ಲಮ್ಮಲ್ಲಿ ಇರ್ಬೋದು, ಹೊರಗಡೆ ಇರ್ಬೋದು. ಅದಕ್ಕೆ ಅದನ್ನೆಲ್ಲ ಬೆಂಗಳೂರಲ್ಲಿ ಎಲ್ಲ ಪ್ರಾಪರ್ಟಿ ಏರಿಯಾನ ಸ್ವಲ್ಪ ಸರಿ ಮಾಡಬೇಕು ಅಂತೇಳಿ ಈಗೆಲ್ಲ ಎ ಖಾತಾನ ಬಿ ಖಾತಾ ಎಲ್ಲ ಎ ಖಾತಾಗೆ ಪರಿವರ್ತನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಇವೆಲ್ಲ ಕೂಡ ಒಬ್ಬ ದೊಡ್ಡ ಮೆಷರ್ಸು. ಈಗ ನನ್ನ ಚಿಂತನೆ ನೋಡ್ಬಿಟ್ಟು ನಾನು ಈ ಖಾತಾ, ಎ ಖಾತಾ, ಬಿ ಖಾತಾ ನೋಡಿ ಸೆಂಟ್ರಲ್ ಗೌರ್ಮೆಂಟು ಕೂಡ ಇಡೀ ದೇಶಕ್ಕೆ ನೀವೊಂದು ಮಾದರಿಯಾದಂಥ ಕೆಲಸ ಮಾಡ್ತಾ ಇದೀವಿ ಅಂತ ಅವರು ಕೂಡ ಸರ್ಟಿಫಿಕೇಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ನಾನು ರಾಜಕಾರಣಕ್ಕೋಸ್ಕರ ಮಾಡ್ತಾ ಇಲ್ಲ ಇದನ್ನ, ಬಟ್ ನಾವು ಕೂಡ ಏನಾರು ಒಂದು ಬಿಟ್ಟು ಹೋಗ್ಬೇಕಲ್ಲ. ಈ ಕರೆ ಈಗ ಭೈರಪ್ಪನವ್ರ ಕಾಲದಲ್ಲಿ ಇದೇನೋ ಇದು ಶಟ್ಲ್ ಆಯ್ತು, ಇದನ್ನ ಜಿಮ್ ಬಂತು, ಇದನ್ನ ಬಂತು ಅಂತ ಹೇಳ್ದಂಗೆ ನನ್ನ ಕಾಲದಲ್ಲಿ ಏನಾರು ಒಂದು ಆಯ್ತು ಅಂತ ಆಗ್ಬೇಕಲ್ಲ ಬೆಂಗಳೂರು ನಗರಕ್ಕೆ. ಹಂಗೆ ಏನಾರು ಒಂದು ಮಾಡಬೇಕು ಅಂತ ಹೇಳಿ, ಯಾಕೆಂದ್ರೆ ಅವಕಾಶ ಸಿಕ್ಕಿದಾಗ ನಾವು ಮಾಡಬೇಕು ಅಂತ. ನೀವು ಎಲ್ಲ ಕೂಡ ನನ್ನ ಮೇಲೆ ವಿಶ್ವಾಸ ಇಟ್ಕೊಂಡಿದ್ದೀರಿ. ಇವತ್ತೆಲ್ಲ ನಾನು ಬರ್ತಾ ಇದ್ದೀನಿ ಅಂತ ಇಷ್ಟು ಜನ ಬಂದಿದ್ದೀರಿ ಅಂತಂದ್ರೆ ಮರಕ್ಕೆ ಬೇರೆ ಎಷ್ಟು ಮುಖ್ಯ, ನಮ್ಮ ಮನುಷ್ಯನಿಗೆ ನಂಬಿಕೆ ಕೂಡ ಅಷ್ಟು ಮುಖ್ಯ. ಹಂಗೆ ನಿಮಗೂ ಕೂಡ ಈಗ ಶಿವಕುಮಾರ್ ಏನಾರು ಒಂದು ಮಾಡ್ತಾನೆ ಅಂತೇಳಿ ನಿಮಗೂ ಕೂಡ ಒಂದು ನಂಬಿಕೆ ಇದೆ. ನಿಮ್ಮ ಪ್ರೀತಿ ವಿಶ್ವಾಸ ಇರಲಿ. ಇಲ್ಲಿ 100 ಜನ ರಾಮಮೂರ್ತಿನ ತಯಾರು ಮಾಡ್ಬೋದು, ಬಟ್ Dk Shivakumar ತಯಾರು ಮಾಡೋದು ಬಹಳ ಕಷ್ಟ ಆಗ್ತದೆ. ಸೊ ಹಂಗೆ ನೀವು ನಮ್ಮನ್ನ ಉಳಿಸ್ಕೊಳ್ಬೇಕು.
ಮರ ಬೇರು, ಮರಕ್ಕೆ ಬೇರಿಲ್ಲ ಅಂದ್ರೆ ಮನುಷ್ಯನಿಗೆ ನಂಬಿಕೆ ಇರುವುದಿಲ್ಲ. ಮರಕ್ಕೆ ಬೇರು ಮುಖ್ಯನೇ ಎಷ್ಟು, ಹಂಗೆ ಮನುಷ್ಯನಿಗೆ ನಂಬಿಕೆ ಕೂಡ ಹಂಗೆ ಮುಖ್ಯ. ಹಂಗೆ ನಾವೆಲ್ಲ ಅಧಿಕಾರದಲ್ಲಿ ಇದ್ದ ತಾನೇ ಇವೆಲ್ಲ ಮಾಡ್ಲಿಕ್ಕೆ ಸಾಧ್ಯ. ಅಧಿಕಾರ ಇಲ್ಲದವ್ರು ಏನ್ ಮಾಡ್ಲಿಕ್ಕೆ ಸಾಧ್ಯ? ಪಾಪ ಈ ಹಿಂದೆ ಏನು ಮಾಡೋಕ್ಕಾಗಿಲ್ಲ. ಇಲ್ಲೊಬ್ರು ಪಾಪ MP ಇದ್ದಾರೆ, ನನ್ನ ಹೆಸರು ಹೇಳಕ್ ಹೋಗಲ್ಲ. ಈ ಟನಲ್ ಮಾಡಿದ್ರೆ ದುಡ್ಡು ಹೊಡಿಯಕ್ಕೆ ಅಂತ ಕೊಟ್ಬಿಟ್ರು ಸರ್ಟಿಫಿಕೇಟು. ನೀನ್ ಯಾಕಪ್ಪ ಮಾಡೋಕ್ಕಾಗ್ಲಿಲ್ಲ? ನಿನ್ಗೆ ಅವಕಾಶ ಇತ್ತಲ್ಲ, ಏನು ಮಾಡ್ಬೋದಾಯ್ತಲ್ಲ, ಏನು ಮಾಡೋಕ್ಕಾಗಿಲ್ಲ. ನಿನ್ಗೂ ಟೈಮ್ ಇತ್ತು, ನಿನ್ಗೂ ಅಧಿಕಾರ ಇತ್ತು, ನಿಮ್ಮ ಪಾರ್ಟಿಯವ್ರಿಗೂ ಅಧಿಕಾರ ಇತ್ತು. ಯಾವ್ದಾರು ಒಂದು ಪಿಲ್ಲರ್ ಹಾಕಿರ್ಬೇಕಲ್ಲ, ಒಂದು ಫೌಂಡೇಶನ್, ಒಂದು ಸಣ್ಣದಕಾರ ಏನಾರು ಹಾಕಿರ್ಬೇಕಲ್ಲ, ಏನು ಹಾಕ್ಲಿಲ್ಲ. ಅವಕಾಶ ಮಾಡಿದಾಗ ಟೀಕೆಗಳು ಮಾಡ್ತಾ ಇರ್ತಾರೆ. ಬಟ್ ನಾನು ಹೇಳಿದ್ದೀನಿ ಅದಕ್ಕೆ, ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ ಅಷ್ಟೇ. ಹೀಗೆ ಮಾಡೋರೆಲ್ಲ ಮಾಡ್ತಾ ಇರ್ತಾರೆ, ಮಾಡಲಿ. ಸೊ ಹಂಗೆ ಇವತ್ತು ಏಟ್ ಬೀಳ್ತಾ ಇರ್ತಾರೆ, ಟೀಕೆ ಮಾಡ್ತಾ ಇರ್ತಾರೆ. ಉಳಿ ಪೆಟ್ಟು ಬೀಳದೆ ಯಾವುದು ಶಿಲೆ ಆಗಲಿ ಬೀಳಲೇಬೇಕು, ಅದಕ್ಕೆ ಶಿಲೆ ಆಗ್ಬೇಕಾದ್ರೆ. ಹಂಗೆ ಹೊಲ ಉಳ್ಬೇಕಾದ್ರೆ ಕೂಡ ಮಟ್ಟ ಆಗ್ಬೇಕಾದ್ರೆ ವ್ಯವಸಾಯ ಮಾಡಲೇಬೇಕು. ಹಂಗೆ ಶ್ರಮ ಇದ್ದೇ ಇರ್ತದೆ. ಹಂಗೆ ಇವತ್ತು ನಮ್ಮೆಲ್ಲ ಮ್ಯಾನೇಜ್ಮೆಂಟ್ ಅವರು ಬೇರೆ 3 ಕೋಟಿ ಬೇರೆ ಇಟ್ಕೊಂಡಿದ್ದೀರಿ ಅಂತ ಹೇಳ್ತಾ ಇದ್ದೀರಿ, ಬಹಳ ಸಂತೋಷ. ಇಲ್ಲೊಂದು ಇವನು ಬೇರೆ ಒಂದು ಅರ್ಜಿ ಕಳಿಸಿದ್ದಾರೆ ನಮ್ಮ MLA ಅವರು, ಒಂದಷ್ಟು ಜಾಗ ಕೊಡಿ ಅಂತ. ಈಗ ನಾನು ನೆಕ್ಸ್ಟು ಸೆಕೆಂಡ್ ರೌಂಡ್ CA ಕರಿತೀನಿ, BDAಗೆ CA ಸೈಟ್ಗಳಿಗೆ ಕರಿತೀನಿ, ಅರ್ಜಿ ಹಾಕೊಳ್ಳಿ CA ಸೈಟ್ಗೆ. ನೋಡೋಣ, ಪ್ರಿಫರೆನ್ಸ್ ಮೇಲೆ ನಿಮಗೂ ಇನ್ನೊಂದು ಎಕ್ಸ್ಪ್ಯಾನ್ಷನ್ ಮಾಡ್ಕೊಳ್ಳೋಕ್ಕೆ ಒಂದು ಜಾಗನ ಕೊಡ್ತೀನಿ. ಆಮೇಲೆ ಬಂದಾಗ ನಾನು ಹೇಳ್ದಂಗೆ ಓಟ್ ಹಾಕ್ಬೇಕು ನೀವು, ರಾಮಮೂರ್ತಿ ಹೇಳ್ದಂಗೆ ಓಟ್ ಹಾಕ್ಬೇಕು ನೀವು. ಏನೋ ಲಾಭ ಇರ್ಬೇಕಲ್ಲ ನನ್ಗೂನು, ಬೇಕಾ ಬೇಡ ಹೇಳಿ ನೀವು. ಹಾ, ಸೊ ನೆಕ್ಸ್ಟ್ ಫಸ್ಟ್ ರೌಂಡ್ ಕರೆದು ಬಿಟ್ಟಿದ್ದೀನಿ, ಒಂದು 170 180 ಅಪ್ಲಿಕೇಶನ್ ಕರೆದು ಬಿಟ್ಟಿದ್ದೀನಿ. ಇಲ್ಲ ಇಲ್ಲ ನೋಡೆ, ನೆಕ್ಸ್ಟು ಬೆಂಗಳೂರು ಬೆಳೆಯೋದೇ ಸೌತು, ಏನು ಮಾಡೋಕ್ಕಾಗಲ್ಲ. ಈಗ 5 ಕಾರ್ಪೊರೇಷನ್ ಮಾಡಿದ್ದೀನಿ, ಗ್ರೇಟರ್ ಬೆಂಗಳೂರು ಮಾಡಿದ್ದೀನಿ. ಯಾಕೆ ಅಂತಂದ್ರೆ ಸ್ವಲ್ಪ ಪ್ರತಿಯೊಂದಕ್ಕೂ ಒಬ್ಬಂಗೆ ಕಮಿಷನರ್ ಫೋನ್ ಮಾಡ್ಬೇಕು. ಈಗೆಲ್ಲ ಡೈರೆಕ್ಟಾಗಿ ನೀವೇ ಮಾಡ್ಬೋದು, ಇನ್ನೊಂದು ಮಾಡ್ಬೋದು, ನಿಮಗೆ ಜಲ್ದಿ ಸಿಕ್ಲಿ ಅಂತ ಅಂದ್ಬಿಟ್ಟು ಇದನ್ನ ಆಡಳಿತದ ಬಗ್ಗೆ ಸ್ವಲ್ಪ ಇದಾಗಿರ್ಬೇಕು ಅಂತೇಳಿ ದೊಡ್ಡಕ್ಕೆ ಬೆಳೆದ್ಬಿಟ್ಟಿದೆ. ಒಂದ್ ಕಾಲದಲ್ಲಿ ಹನುಮಂತಯ್ಯನವರು ಇಲ್ಲಿ ಮುನ್ಸಿಪಲ್ ಅಧ್ಯಕ್ಷರಾಗಿದ್ದರು. ಆ ಒಂದು ಇತಿಹಾಸ ಇದೆ. ದೊಡ್ಡ ದೊಡ್ಡವರೆಲ್ಲ ಕೆಲಸ ಮಾಡಿದ್ದಾರೆ. ಲಕ್ಷ್ಮಣ್ ರಾಯರವರೆಲ್ಲ ಪಾಪ ಕಮಿಷನರ್ ಮಾಡಿದ್ರು. ಈಗೆಲ್ಲ ವ್ಯವಸ್ಥೆ ಬೇರೆ ಬದಲಾವಣೆ ಆಗ್ಬಿಟ್ಟಿದೆ. ಈಗೆಲ್ಲ ಆ ಕಾಲ ಹೊಂಟೋಯ್ತು. ಈಗೆಲ್ಲ ಬರೀ ಫೋನು ಫೋನು, ಬರೀ ಆ್ಯಪು, ಆನ್ಲೈನು, ವಾಟ್ಸಪ್ಪು, ಈ ಥರ ಕತೆ ಎಲ್ಲ ನಡೀತಾ ಇದೆ. ನೀವು ಕಂಪ್ಲೇಂಟ್ ಕೊಡ್ಬೇಕಾದ್ರೂ ಆನ್ಲೈನಲ್ಲೇ ಕೊಡ್ಬೋದು, ವಾಟ್ಸಪ್ಪಲ್ಲೇ ಕಳಿಸ್ಬೋದು. ಎಲ್ಲಿ ಗುಂಡಿ ಮುಚ್ಚಿದೆ, ಎಲ್ಲಿ ಕಸ ಹಾಕಿದೆ ಅಂತೇಳಿ. ಕೆಲವರೆಲ್ಲ ಏನ್ ಮಾಡ್ತೀರಿ, ಎಲ್ಲ ಕಸಗಳೆಲ್ಲ ರೋಡಲ್ಲಿ ತಂದು ಮನೆಯಿಂದ ಈಚೆ ಬಂದು ಹಾಕ್ಬಿಡ್ತಾರೆ. ಸೊ ಇರ್ಲಿ, ಇರೋದ್ರಲ್ಲಿ ಸ್ವಲ್ಪ ಬೆಂಗಳೂರು ಜನ ನಾಗರಿಕರು ತಾವೆಲ್ಲ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀರಿ, ನಿಮ್ಗೆ ಒಳ್ಳೇದಾಗ್ಲಿ. ಸೊ ಇವತ್ತು ಬಹಳ ಸಂತೋಷದಿಂದ ಬಂದು ಈ ದೀಪ ಹಚ್ಚಿದ್ದೀನಿ, ಇನ್ನ ಉರಿತಾ ಇದೆ. ನಿಮಗೆ ಬತ್ತಿ ಮಾತ್ರ ಕಾಣ್ತದೆ, ಎಣ್ಣೆ ಮಾತ್ರ ಕಾಣೋದಿಲ್ಲ. ಬತ್ತಿ ಕಾಣ, ಬಟ್ ದೀಪ ಮಾತ್ರ ಕಾಣ್ತದೆ. ಅಂದ್ರೆ ಅದರಿಂದ ಎಷ್ಟು ಶ್ರಮ ಇರ್ತದೆ ಅಂತ. ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಬೆಳಕು ಕಾಣ್ಬೇಕಾದ್ರೆ ಕತ್ಲಿರ್ತದಲ್ಲ, ಹಂಗೆ ಮ್ಯಾನೇಜ್ಮೆಂಟ್ ಅವ್ರ ಬಗ್ಗೆ ಬರೆಪ್ನವರ ಅಧ್ಯಕ್ಷತೆಯಲ್ಲಿ ನೀವೆಲ್ಲ ಸೇರಿ ಬಹಳ ಶ್ರಮದಿಂದ ಸಹಕಾರ ಕೊಟ್ಟಿದ್ದೀರಿ, ಕೆಲಸ ಮಾಡಿದ್ದಾರೆ, ಬಂದಿದ್ದೀನಿ. ನೆಕ್ಸ್ಟು ಕಾಲ್ಫರ್ ಮಾಡಿದಾಗ ಒಂದು ಅರ್ಜಿ ಹಾಕೊಳ್ಳಿ. ಪ್ರಯಾರಿಟಿಲಿ ನಿಮಗೂ ಕೂಡ ಇನ್ನೊಂದು ದೊಡ್ಡ ಜಾಗ, ಚಿಕ್ಕದಂತೆ 17-18 ಸಾವಿರ ಅಂತಾರೆ ಸಾಲ, ಅಟ್ಲೀಸ್ಟ್ 1-1.5 ಎಕರೆ ಬೇಕು ನಿಮಗೆ ಇನ್ನು ಚಟುವಟಿಕೆ ಮಾಡೋಕ್ಕೆ. ಅದ್ರ ಬಗ್ಗೆ ಆಲೋಚನೆ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರೂ ಕೂಡ ಶುಭ ಹಾರೈಸಿ. ನಮ್ಮ ಮನೆಯವರು ಸುಮ್ಮನೆ ತಮಾಷೆಗಳದು, ಅವ್ರಿಗೂ ಗೊತ್ತು ನಾನು ಭೈರಪ್ಪನವ್ರು ಕರೆದವ್ರೆ ಅಂತ ಹೋಗ್ತಾ ಇದ್ದೀನಿ ಅಂತ. ನಾನು ಮೊದಲು ಆ ಕ್ಲಬ್ ಅಂತ ಅದು ಅನ್ಕೋಬಿಟ್ಟಿದ್ದೆ ನಾನು. ಆಮೇಲೆ ಇಲ್ಲಿ ಬಂದು ನಿಲ್ಸಕ್ಕೆ ಹೋದದ್ದು ಕಾಸ್ಮೋಪಾಲಿಟಿ, ನನಗೆ ಇಲ್ಲಿ ಕ್ಲಬ್ ಇರೋದೇ ಗೊತ್ತಿಲ್ಲ ನನಗೆ. ಇದಿದ್ರೆ ನಾನು ಯಾವ ಥರ ಈ ಕಡೆ ಬಂದಾಗ ಕಾಫಿ ಗಿಫಿ ಕುಡ್ದು ಹೋಯ್ತಿದ್ದೆ ನಾನು. ನೋಡೋಣ ಯಾವ ಥರ ಒಂದಿನ ಬರ್ತೀನಿ. ನಿಮ್ಮೆಲ್ಲರಿಗೂ ಶುಭ ಆಗಲಿ, ಎಲ್ಲರಿಗೂ ಯಶಸ್ಸಾಗಲಿ. ಸೊ ಎಲ್ಲ ಹಿರಿಯ ನಾಗರಿಕರು ನನ್ನ ಡಿಮ್ಯಾಂಡು ನನ್ನ ಕೂಡ ಕಾಪಾಡ್ಕೊಂಡು ಹೋಗ್ಬೇಕು ನೀವೆಲ್ಲ ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.